ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತೊಂದು ಬ್ಲೌಸ್ ಲೈನಿಂಗನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು, ಹಾಗೆ ಲೈನಿಂಗನ್ನು ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನು ತಿಳಿಸ್ತೀನಿ. ಹಾಗೆ ಲೈನಿಂಗನ್ನು ಬೇರೆ ರೀತಿಲಿ ಇಟ್ಕೊಂಡಾಗ ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಬ್ಲೌಸಿಗೆ ಅನ್ನೋದು ಹೇಳ್ತೀನಿ. ಕೆಲವೊಂದು ಟಿಪ್ಸು ಬರುತ್ತೆ, ಹೇಳ್ತಾ ಹೋಗ್ತೀನಿ ಆಯಿತಾ. ನಾನಿವತ್ತೊಂದು ಸಾದಾ ಬ್ಲೌಸನ್ನು ಕಟಿಂಗ್ ಮಾಡ್ತಾ ಇದ್ದೀನಿ. ಇದು ಲೈನಿಂಗ್ ಬ್ಲೌಸು. ಹಾಗೆ ಇದು ಸಿಂಪಲ್ ಆಗಿರೋ ಬ್ಲೌಸು, ತುಂಬ ಡೀಪು ಇಲ್ಲ, ಚೆನ್ನಾಗಿದೆ, ಸ್ಟಿಚಿಂಗು ಚೆನ್ನಾಗಿ ಬರುತ್ತೆ. ಆ ರೀತಿ ನಾನು ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ. ಹಾಗೆ ನಾವು ಲೈನಿಂಗ್ ತರ್ತೀವಲ್ವ, ಅದರದ್ದು ಪನ್ನೆ ಈ ರೀತಿ ಇರುತ್ತೆ ನೋಡಿ ಕೆಳಗಡೆ. ಈ ಕಡೆ ಅದು ನಾವು ಎಷ್ಟು ಬೇಕು ಅಷ್ಟು ಕಟ್ಟಿಂಗ್ ಮಾಡುವುದು, ಅಂದರೆ 70 ಬೇಕು 80 ಬೇಕು, ಹಾಗೆ ಈ ರೀತಿ ನಾವು ಇಟ್ಕೋಬೇಕು. ಇದನ್ನು ಅಡ್ಡದಲ್ಲಿ ಇಟ್ಕೋಬಾರ್ದು, ಈ ರೀತಿ ಉದ್ದದಲ್ಲಿ ಇಟ್ಕೊಂಡು ಅದನ್ನು ಫೋಲ್ಡ್ ಮಾಡಬೇಕು. ನಮಗೆ ಎಷ್ಟು ಅಗಲ ಬೇಕು ನೋಡಿ ಬ್ಲೌಸು. ಮೊದಲು ಬ್ಲೌಸಿನ ಹಿಂಭಾಗವನ್ನು ಕಟ್ ಮಾಡಬೇಕು. ಬ್ಲೌಸಿನ ಹಿಂಭಾಗ ಈ ರೀತಿ ನಾವು ಫೋಲ್ಡ್ ಮಾಡಿದಾಗ ಈ ರೀತಿ ಬರಬೇಕು. ಪನ್ನ ನೋಡಿ ಕೆಳಗಡೆ ಹೋಗಬೇಕು. ಅದೇ ನಾವು ಅಡ್ಡದಲ್ಲಿ ಇಟ್ಕೋಬಾರ್ದು ಆಯಿತಾ, ಎಷ್ಟು ಬೇಕು ಅಷ್ಟು. ಅಂದರೆ ಈ ಬ್ಲೌಸಿನ ಸುತ್ತಳತೆ ಒಂದು ಸೈಡು ಅಳತೆ 9 ಇಂಚಿದೆ. ಹುಕ್ಕು ಮತ್ತು ಕಾಜಲ ಬರುತ್ತೆ ನೋಡಿ, ಅಲ್ಲಿ ಅಳತೆ ತಗೊಂಡಾಗ 9 ಇಂಚಿದೆ, ಅಷ್ಟನ್ನೇ ಇಡಬೇಕಾಗತ್ತೆ. ಒಂದು ಕಡೆ ನಾವು ಅಳತೆ ತಗೊಂಡಾಗ ಇದು ಡೀಪ್ ಇಲ್ಲ, ಹಾಗಾಗಿ ಅಷ್ಟನ್ನೇ ಇಡಬೇಕು. ನಿಮ್ಮದೇನಾದರೂ ಬ್ಲೌಸು ಡೀಪ್ ಇದೆ ಅಂದರೆ ಅಳತೆ ಬೇರೆ, ಓಕೆನಾ. ನೋಡಿ ಈ ರೀತಿ ನಾವು ಅಡ್ಡದಲ್ಲಿ ಇಟ್ಟಾಗ ಏನಾಗುತ್ತೆ ಗೊತ್ತಾ, ನಮ್ಮ ಬ್ಲೌಸು ನಮ್ಮ ಕೈ ಬಿಟ್ಟು ಹೊರಗೆ ಬಂದುಬಿಡತ್ತೆ. ಕೈಯನ್ನು ತಪ್ಪಿಸ್ಕೊಂಡು ಬಂದು ಇಳಿಜಾರಾಗಿ ಇಳಿದು ಇಳಿದು ಬರುತ್ತೆ. ಅದಕ್ಕೆ ನಾವು ಈ ರೀತಿ ಪನ್ನ ಕೆಳಗಡೆ ಇದ್ದಾಗ ಈ ರೀತಿಯೇ ಇಟ್ಕೋಬೇಕು. ಅದು ಡೀಪ್ ಇರಲಿ ಅಥವಾ ಹೀಗೆ ನಾರ್ಮಲ್ ಆದರೂ ಕೂಡ ಇದೇ ರೀತಿ ಇಟ್ಕೋಬೇಕು. ಹಾಗೆ ಬ್ಲೌಸ್ ಪೀಸ್ ಏನಾದರೂ ನಾವು ಲೈನಿಂಗ್ ಆಗಿ ಕೊಡ್ತೀವಿ ಅಂದರೂ ಕೂಡ ಇದೇ ರೀತಿ ಇಟ್ಕೊಂಡು ಕಟ್ ಮಾಡಬೇಕು. ನಾವು ಅಡ್ಡ ಕಟ್ ಮಾಡಿಕೊಂಡ್ರೆ ಏನಾಗುತ್ತೆ ಗೊತ್ತಾ, ಮೇಲ್ಗಡೆ ಬಟ್ಟೆ ಒಳಗಡೆ ಲೈನಿಂಗ್ ಬಟ್ಟೆ ಎಲ್ಲ ಡೊಂಕು ಡೋರೆ ಆಗಿ ಬ್ಲೌಸು ಚೆನ್ನಾಗಿ ಕಾಣಲ್ಲ, ಸ್ಟಿಚಿಂಗ್ ಮಾಡಲಿಕ್ಕೂ ತುಂಬಾ ತೊಂದರೆ ಆಗುತ್ತೆ, ಪ್ರಾಬ್ಲಮ್ ಆಗಿಬಿಡುತ್ತೆ, ಓಕೆನಾ. ಅದಕ್ಕೆ ಈ ರೀತಿ ಇಟ್ಕೋಬೇಕು ಲೈನಿಂಗ್ ಮಾತ್ರ. ಹಾಗೆ ಇದ್ರದ್ದು ಉದ್ದ 13 ಇಂಚಿದೆ. ನಾನೀಗ ಇದಕ್ಕೆ 1 ಇಂಚು ಅಥವಾ 3/4 ಇಂಚು ಆ್ಯಡ್ ಮಾಡ್ತೀನಿ. 13 ಅಂದರೆ 14 ಅಂತ ಇಟ್ಕೊಳ್ಳೋಣ. ನಾನು ಒಂದು 1/4 ಇಂಚೆ ಕಡಿಮೆ ಇಟ್ಕೋತೀನಿ, ನನಗದು ರೂಢಿ. ಹಾಗೆ ಆಗಲ್ಲ, ನಾನು ಹೇಳಿದ್ನಲ್ವ 9 ಇಂಚು, ಇದು ಡೀಪ್ ಇಲ್ಲ, ಅದಕ್ಕೆ ನಾವು 9 ಇಂಚನ್ನೇ ಇಟ್ಕೋಬೇಕು ಆಯಿತಾ. ನೆಕ್ಕು ಇದ್ರದ್ದು ಡೀಪ್ ಇಲ್ಲ ಅಲ್ವಾ, ಹಾಗಾಗಿ ಇದಕ್ಕೆ 2.5 ಇಂಚು ನೆಕ್ಕನ್ನೇ ಇಟ್ಕೋಬೇಕು. ನಂತರ ಅದ್ರದ್ದು ಕೆಳಗಡೆ ಇದೆ ನೋಡಿ, ಅಲ್ಲಿ 3 ಇಂಚು ಇಡಲೇಬೇಕು. ಇದು ಬೆನ್ನ ಮೇಲೆ ಕರೆಕ್ಟಾಗಿ ಕುತ್ಕೊಬಿಡತ್ತೆ. ನಾವು 2.5 ಇಂಚೇ ಇಟ್ಟುಬಿಟ್ರು ಅಂದರೆ ಸರಿಯಾಗಿ ಕುತ್ಕೊಳ್ಳಲ್ಲ ಬೆನ್ನ ಮೇಲೆ, ಹೀಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಶೋಲ್ಡರು 2.5 ರೆಡಿ ಬರಬೇಕು, 3.5 ಇಡ್ತಾ ಇದ್ದೀನಿ. ಸ್ಟಿಚಿಂಗ್ ಆದ ನಂತರ 2.5 ಬರುತ್ತೆ. ಹಾಗೆ ಕೈನ ಸುತ್ತಳತೆ 8 ಇಂಚು ಬರಬೇಕು. ಆ 8 ಇಂಚು ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ, ಅಂದರೆ 6 ಇಂಚು ಇಟ್ಟು ಆಕಾರ ಮಾಡಿದಾಗ ಕರೆಕ್ಟಾಗಿ 8.25 8.5 ಬರುತ್ತೆ. ಅಲ್ಲಿ ಸ್ಟಿಚಿಂಗಿಗೆ ಹೋಗಿ 8 ಇಂಚು ಉಳ್ಕೊಬಿಡುತ್ತೆ. ಆಯ್ತಲ್ವಾ? ಅಂತೂ ಹಿಂಭಾಗ ರೆಡಿ ಆಯಿತು. ಬಾಕಿದೆಲ್ಲ ಗೊತ್ತುಂಟಲ್ಲ, ಕೆಳಗಡೆ ಟಕ್ಸ್ ಕೊಡೋದು. ಅಲ್ಲಿ 4 ಇಂಚಿಗೆ ಅಗಲ ಉದ್ದ 4 4 ಇಂಚಿಗೆ ಇಟ್ಟು ಟಕ್ಸನ್ನು ಕೊಡಬೇಕು. ಹಾಗೆ ನಾವು ಮುಂಭಾಗ ರೆಡಿ ಮಾಡುವಾಗ ಹಿಂಭಾಗವನ್ನು ಇಟ್ಟು ರೆಡಿ ಮಾಡಬೇಕಾಗತ್ತೆ. ಅದೇ ನಾವು ಹಿಂಭಾಗ ತೆಗೆದು ಬಿಟ್ರಲ್ವ, ಮತ್ತು ಈ ಕಡೆ ಬಟ್ಟೆ ಇದೆ ನೋಡಿ, ಅದ್ರ ಮೇಲೆ ನಾವು ಹಿಂಭಾಗವನ್ನು ಇಟ್ಕೋಬೇಕು. ಹಿಂಭಾಗ ಇಟ್ಕೊಂಡಾಗ ಏನಾಗುತ್ತೆ ಗೊತ್ತಾ, ನೆಕ್ಕು ಮತ್ತು ಕೈ ಸುತ್ತಳತೆ ಅದನ್ನು ಮೊದಲು ಒಂದು ಹೀಗೆ ನಮಗೆ ಅಂದಾಜಿಗೆ ಮಾರ್ಕ್ ಮಾಡಿ ಇಟ್ಕೋಬೇಕು. ಅಂದರೆ ಅದು ಅಳತೆ ಬೇರೆ ಇದೆ, ಅಳತೆ ಬೇರೆ ಬರಬೇಕಲ್ವ, ಅದಕ್ಕೆ ಒಂದು ಮಾರ್ಕ್ ಮಾಡಿ ಇಟ್ಕೊಬಿಡೋಣ. ಮತ್ತು ಅದಕ್ಕೆ ನಾವು ಎಕ್ಸ್ಟ್ರಾ ಅಳೆಯೋದು ಯಾಕೆ ಅಲ್ವಾ, ಇದನ್ನೇ ಇಟ್ಟು ಮಾರ್ಕ್ ಮಾಡ್ಕೊಳ್ಳೋಣ. ಅದರಲ್ಲೇ ಸ್ವಲ್ಪ ಚೇಂಜಸ್ ಮಾಡಿದರೆ ಆಯಿತು. ಅಂದರೆ ಕೈ ಸುತ್ತಳತೆ ಒಂದು ಮಧ್ಯಭಾಗದಲ್ಲಿ ಸ್ವಲ್ಪ ಅರ್ಧ ಇಂಚು ಒಳಗಡೆ ತಗೋಬೇಕಾಗತ್ತೆ. ಈಗ ಒಂದು ಮಾರ್ಕ್ ಮಾಡೋದು ಅಷ್ಟೇ. ಹಾಗೆ ನೆಕ್ಕು ಕುತ್ತಿಗೆ ಮುಂಭಾಗ 1 ಇಂಚು ಮೇಲ್ಗಡೆ ಹೋಗಬೇಕು, ಇಷ್ಟು ಡೀಪ್ ಬೇಡ. ಹಿಂಭಾಗ ಡೀಪ್ ಬೇಕು, ಮುಂಭಾಗ 1 ಇಂಚು ಅವ್ರದ್ದು ಅಳತೆ ಪ್ರಕಾರ ಮೇಲ್ಗಡೆ ಹೋಗಬೇಕು. ಅದಕ್ಕೆ ಈ ರೀತಿ ಒಂದು ಸಲ ಆಕಾರ ಮಾಡೋಣ. ಹಾಗೆ ಇದು ಮುಂಭಾಗದ ಅಗಲ ಎಷ್ಟು ತಗೋಬೇಕು ಗೊತ್ತಾ? ಹಿಂಭಾಗ 9 ಇಂಚು ತಗೊಂಡಾಗ ನಾವು ಇಲ್ಲಿ ಮುಂಭಾಗ ಒಂದು ಕಾಲು ಇಂಚು 9 ಕಾಲು ಇಂಚನ್ನು ತಗೋಬೇಕು. ಯಾಕಂದರೆ ಅಲ್ಲಿ ಹುಕ್ಕುಪಟ್ಟಿ ಕಾಜುಪಟ್ಟಿಗೆ ಕಾಲಿಂಚು ಸ್ಟಿಚಿಂಗಿಗೆ ಹೋಗಿಬಿಡತ್ತಲ್ವ, ಹಾಗಾಗಿ ಕಾಲಿಂಚನ್ನು ಜಾಸ್ತಿ ತಗೋಬೇಕು. ನಂತರ ಈ ರೀತಿ ಮಾರ್ಕ್ ಮಾಡಿಕೊಂಡು ಮುಂಭಾಗ ಎಷ್ಟು ಬೇಕು ನಮಗೆ ಅಷ್ಟು, ತುಂಬ ಡೀಪೆಲ್ಲ ಮಾಡಬಾರ್ದು, ಯಾಕಂದರೆ ತುಂಬ ಡೀಪ್ ಮಾಡಿದಾಗ ಇಳಿದೋಗುತ್ತೆ. ಅದಕ್ಕೆ ಸರಿಯಾದ ಅಳತೆ ಇರುತ್ತೆ, ತುಂಬ ಕೆಳಗಡೆ ತೊಗೋಬಾರ್ದು. ನಮಗೇನಾದರೂ ಕೆಲವೊಬ್ರು ಹೇಳ್ತಾರಲ್ವ ಮುಂಭಾಗ ತುಂಬ ಡೀಪ್ ಬೇಕು ಅಂದಾಗ ನಾವು ಕೆಳಗಡೆ ತೊಗೋಬಾರ್ದು, ಅಗ್ಗಲದಲ್ಲೇ ಸ್ವಲ್ಪ ಜಾಸ್ತಿ ತಗೊಂಡು ನಾವು ಜಾಸ್ತಿ ಮಾಡ್ಕೋಬೋದು. ಆಯ್ತಲ್ವಾ? ಇಷ್ಟೇ ಈ ಬ್ಲೌಸಿಗೆ ಇಷ್ಟೇ ಅಳತೆ ಬೇಕು. ಕೈ ಸುತ್ತಳತೆನೂ ಕೂಡ 8 ಇಂಚು. ಇದ್ರದ್ದು ಉದ್ದ ಎಷ್ಟಿದೆ ಗೊತ್ತಾ? ಬ್ಲೌಸು ಅದು ಹಿಂಭಾಗ 13 ಇದೆ, ಮುಂಭಾಗ 14 ಇಂಚಿದೆ. ನಾನು ಇದರಲ್ಲಿ ಬೆಲ್ಟ್ ಪಟ್ಟಿ ಸಮೇತವಾಗಿ ಅಳತೆ ತಗೊಂಡಿರೋದು. ಹಾಗಾಗಿ 14 ಪ್ಲಸ್ 1 15 ಅಥವಾ 15.5ನೂ ಕೂಡ ಇಡ್ಬೋದು. 15 ಇಂಚು ಇಡ್ತಾ ಇದ್ದೀನಿ, 15 ಇಂಚು ಸಾಕಾಗತ್ತೆ. ಹಾಗೆ ಇದ್ರದ್ದು ಟಕ್ಸು, ಒಂದು ಟಕ್ಸಿಗೆ ಅಳತೆ ಈ ರೀತಿ ತಗೋಬೇಕು. ಕೆಳಗಡೆ ಒಂದು ಟಕ್ಸ್ ಬರುತ್ತಲ್ವ, ಅದಕ್ಕೆ ಹೀಗೆ ಅಡ್ಡಗೆ ಲೈನ್ ಎಳಿಬೇಕು. ಇಲ್ಲಿ ನಾನು 10 ಇಂಚನ್ನು ಇಟ್ಟೆ, ಯಾಕೆ ಗೊತ್ತಾ? 10 ಇಂಚು ಅಂದರೆ ಬ್ಲೌಸ್ನ ಅಗಲ 9 ಇಂಚ್ ಇದೆಯಲ್ವ, ಅದಕ್ಕೆ 1 ಇಂಚು ಆ್ಯಡ್ ಮಾಡಿ 10 ಇಂಚಿಗೆ ಒಂದು ಅಡ್ಡ ಲೈನ್ ಎಳೆದೆ. ಅಲ್ಲಿ ಒಂದು ಟಕ್ಸ್ ಬೇಕು ನಮಗೆ. ಹಾಗೆ ಈಗ ಅದು ಇರಲಿ, ಆಮೇಲೆ ಹೇಳ್ತೀನಿ. ನಂತರ ಬೆಲ್ಟ್ ಪಟ್ಟಿ ರೆಡಿ ಮಾಡ್ತಾಯಿದ್ದೀನಿ. ಒಂದು ಸೈಡಿಂದ 4 ಇಂಚು, ಮಧ್ಯದಲ್ಲಿ 3 ಇಂಚು, ಸೈಡಿಂದ 3 ಇಂಚು ಈ ರೀತಿ ಮಾಡಿ ಒಂದು ಆಕಾರ ಮಾಡ್ತಾ ಇದ್ದೀನಿ. ನಂತರ ಒಂದು ಟಕ್ಸ್ ರೆಡಿ ಮಾಡೋಣ, ಓಕೆನಾ? ಇದು ಎಷ್ಟು ಗೊತ್ತಾ?
ಇದು 3.5 ಇಂಚು ಬರಬೇಕು ರೆಡಿ ಬಟನ್ ಪಟ್ಟಿಯಿಂದ ಒಂದು ಟಕ್ಸಿಗೆ. ಅಲ್ಲಿ ನೋಡಿ, ನಾನು ಅಡ್ಡ ಲೈನ್ ಎಳ್ದಿದ್ನಲ್ವ, ಈ ಕಡೆಯಿಂದ ಅಲ್ಲಿ 3.75ಕ್ಕೆ 1 ಇಂಚಿಟ್ಟು ಒಂದು ಮಾರ್ಕ್ ಮಾಡಿದೆ, ಅಲ್ಲೊಂದು ಟಕ್ಸು ರೆಡಿ ಆಯಿತು. ಇದ್ರದ್ದು ಉದ್ದ ನಾನು ಹೇಳಿದ್ನಲ್ವ, 9 + 1 10 ಇಂಚು ಅಂತ. 10 ಇಂಚಿಗೆ ಈ ಕಡೆಯಿಂದ 3.5 ಇಂಚಿಗೆ ಮಾರ್ಕ್ ಮಾಡಿ ಒಂದು ಟಕ್ಸು ರೆಡಿ ಆಯಿತು. ಈಗ ಮಧ್ಯದಲ್ಲಿ ಇಲ್ಲಿ ಈ ಕಡೆ ಮಧ್ಯೆ ಒಂದು ಟಕ್ಸ್ ಕೊಡೋದು ಇದೇನು ಇಂಪಾರ್ಟೆಂಟ್ ಅಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬೋದು, ತೊಂದರೆ ಇಲ್ಲ. ಇದು ನೋಡಿ 3.5 ರೆಡಿ ಬರಬೇಕು, 3.75 ಇಂಚಿಟ್ಟಿದೆ. ಹಾಗೆ ಈ ಟಕ್ಸು ಸೈಡ್ ಟಕ್ಸ್ ಬರುತ್ತೆ ನೋಡಿ, ಇದು 5.25 ಇಂಚಿಗೆ ಒಂದು ಗೆರೆ ಎಳೀತಾ ಇದ್ದೀನಿ. 5.25 ಅಂದರೆ ರೆಡಿ 5 ಇಂಚಿಗೆ ಬರಬೇಕು. ಇಲ್ಲಿ ಸೈಡಿಂದ ಇಲ್ಲಿ ಇದ್ರದ್ದು ಮಧ್ಯೆ ಬರಬೇಕು ಒಂದು ಟಕ್ಸು ಕೈ ಸುತ್ತಳತೆಯಿಂದ. ಇಲ್ಲಿ 4 ಇಂಚಿಗೆ ಹೀಗೆ ಉದ್ದದಲ್ಲಿ ಒಂದು ಟಕ್ಸು ಬರಬೇಕು. ಈ ರೀತಿ ಅಳತೆಯನ್ನು ಕರೆಕ್ಟಾಗಿ ತಗೋಬೇಕು. ಇದಕ್ಕೆ ಸ್ವಲ್ಪ ಉದ್ದ ಅಗಲ ಬೇಕು. ಇದು ಎರಡು ಟಕ್ಸು ಮೇನಾಗಿರುತ್ತೆ ಒಂದು ಬ್ಲೌಸಿಗೆ. ಇದ್ರದ್ದು ಮೇಲ್ಗಡೆಯಿಂದ ಕೆಳಗಡೆ ಉದ್ದ ಹಾಗೆ ಅಗಲ ಎರಡು ಇಂಪಾರ್ಟೆಂಟು. ನೀವೇನಾದರೂ ಬ್ಲೌಸಿಗೆ 3 ಅಳತೆ ರೆಡಿ ಮಾಡೋದನ್ನು ತಿಳ್ಕೊಬೇಕು. ಒಂದು ಸಣ್ಣ ಬ್ಲೌಸು, ಮೀಡಿಯಮ್ ಬ್ಲೌಸು, ಸ್ವಲ್ಪ ದೊಡ್ಡ ಬ್ಲೌಸು, ಅದಕ್ಕೆ ಯಾವ ರೀತಿ ಟಕ್ಸ್ ಕೊಡಬೇಕು ಅನ್ನೋದನ್ನು ಅಳತೆ ಮಾಡ್ಕೊಬಿಟ್ರೆ ಅದು ಎಲ್ಲ ಬ್ಲೌಸಿಗೂ ಒಂದೇ ಅಳತೆ ಬಂದುಬಿಡತ್ತೆ. ಮತ್ತೇನು ಬ್ಲೌಸನ್ನು ಅಳಿಬೇಕು ಆ ರೀತಿ ಏನೂ ಇಲ್ಲ. ಈಗ ನಾನು ಕಟ್ ಮಾಡ್ತಾ ಇದ್ದೀನಲ್ವ, ಗೊತ್ತಾಯ್ತಲ್ವ ನಿಮಗೆ ಟಕ್ಸನ್ನು ಯಾವ ರೀತಿ ಕೊಡೋದು ಅಂತ? ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಹೇಳಿ, ನಾನು ಇನ್ನೊಂದು ವಿಡಿಯೋ ಟಕ್ಸ್ ಬಗ್ಗೆ ವಿಡಿಯೋ ಹಾಕ್ತೀನಿ ಆಯಿತಾ. ಇದು ಇಂಪಾರ್ಟೆಂಟು. ಬ್ಲೌಸು ಸ್ಟಿಚಿಂಗ್ ಮಾಡುವಾಗ ಈ ರೀತಿ ಟಕ್ಸು ಹಾಗೆ ಮುಂಭಾಗದ ಉದ್ದೆಲ್ಲ ಕರೆಕ್ಟಾಗಿ ಬರಬೇಕು. ಈ ರೀತಿ ಬೆಲ್ಟ್ ಪಟ್ಟಿನೂ ರೆಡಿ ಆಯ್ತಾ ಬಂತು. ಒಂದರಲ್ಲೇ ಆಗುತ್ತೆ, ನೀವು ಇಲ್ಲಾಂದರೆ ಸಪ್ರೇಟು ಕಟ್ ಮಾಡ್ಬೋದು. ಮುಂಭಾಗ ಯಾವಾಗಲೂ ಹಿಂಭಾಗದ 1 ಇಂಚು ಅಂತೆಲ್ಲ ಇಟ್ಕೋಬಾರ್ದು. ಮುಂಭಾಗ ಎಷ್ಟು ಅಳತೆ ಇದೆ ನೋಡಿ, ಅದನ್ನು ನೋಡಿ ನಾವು ಮುಂಭಾಗ ರೆಡಿ ಮಾಡಬೇಕು. ಹಾಗೆ ಈ ರೀತಿ ನಾವು ಟಕ್ಸಿಗೆ ಮಾರ್ಕ್ ಮಾಡಿದ್ರಲ್ವ, ಆ ಕಡೆನೂ ಅದೇ ರೀತಿ ಟಕ್ಸು ಮಾರ್ಕ್ ಮಾಡಿಕೊಂಡು ಒಂದೊಂದು ಮಾರ್ಕ್ ಮಾಡಿ ಇಟ್ಕೋಬೇಕು. ನಾವು ಸ್ಟಿಚಿಂಗ್ ಮಾಡುವಾಗ ಏನಾಗುತ್ತೆ ಗೊತ್ತಾ, ಬೇಗ ಸ್ಟಿಚಿಂಗ್ ಆಗಿಬಿಡತ್ತೆ. ಇದೆಲ್ಲ ನಾವು ರೆಡಿ ಇಟ್ಕೊಂಡಾಗ ಪಟ ಪಟ ಆಗಿಬಿಡತ್ತೆ. ಗೊತ್ತಾಯ್ತಲ್ವ ನಿಮಗೆ? ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋ ಪೇಪರ್ ಕಟ್ಟಿಂಗಲ್ಲಿ ತಿಳಿಸ್ಕೊಡ್ತೀನಿ ಮುಂಭಾಗ ಯಾವ ರೀತಿ ಅಳತೆ ತೊಗೋಬೇಕು, ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅಂತ. ಓಕೆನಾ? ತುಂಬಾ ಸಿಂಪಲ್ ಇದೆ. ನಾವು ಒಂದು ಬ್ಲೌಸ್ ಕಟ್ ಮಾಡುವಾಗ ಅಳತೆ ತಗೊಳ್ಳುವಾಗ ಒಂದು 3 ಅಳತೆದು ಅಂದರೆ ಒಂದು 8 ಇಂಚು 8.5 ಇಂಚಿಗಿಂತ ಒಳಗಡೆ ಅದಕ್ಕೊಂದು ಅಳತೆ, 9 ಇಂಚು 10 ಇಂಚಿನ ಒಳಗಡೆ ಒಂದು, 10.5ಕ್ಕಿಂತ ಜಾಸ್ತಿ ದೊಡ್ಡ ಬ್ಲೌಸು, ಆ 3 ಬ್ಲೌಸಿನ ಅಳತೆನ ನಾವು ಸರಿಯಾಗಿ ಅದಕ್ಕೊಂದು ಅಳತೆ ನಾವು ನೆನ್ಪಿಟ್ಕೊಂಡು ನಮ್ಮ ಮೈಂಡಲ್ಲಿ ಫಿಕ್ಸ್ ಮಾಡ್ಕೋಬೇಕು. ಅದೇ ಅಳತೆ ಇಟ್ಟು ಕಟಿಂಗ್ ಮಾಡಿದರೆ ಆಯಿತು, ತುಂಬ ಈಸಿ ಇದೆ. ಇದೆಲ್ಲ ಒಂದು ಕೆಲವೊಂದು ಟಿಪ್ಸ್ ಇರುತ್ತಲ್ವ, ಅದು ಮೇನಾಗಿರುತ್ತೆ, ನೆನ್ಪಿಟ್ಕೋಬೇಕು ಅಷ್ಟೇ. ಈಗ ಕೈ ತೋಳು ಕಟಿಂಗ್ ಮಾಡೋಣ. ಕೈ ತೋಳು ಎಷ್ಟು? 5 ಇಂಚು ರೆಡಿ ಬರಬೇಕು. ನಾನಿಲ್ಲಿ 6 ಇಂಚು ಉದ್ದ ಇಡ್ತಾ ಇದ್ದೀನಿ. ಅಗಲ 6.75 ಇಂಚು ಇದೆ ಬ್ಲೌಸಿನ ಅಗಲ, ಕೈಯಿಂದು ಅಗಲ. ಇದೇನು ಗೊತ್ತಾ, ಬ್ಲೌಸು ಅಗಲ 9 ಇಂಚು ಅಂದಿದ್ನಲ್ವ, ಆ 9 ಇಂಚು ಮತ್ತು ಕೈಯಿನ ಅಗಲ 6.75 ಇಂಚು, ಹಾಗೆ ಕೈ ತೋಳಿನ ಸುತ್ತಳತೆ 8 ಇಂಚು. ಈ ಮೂರು ಒಂದೇ ಸ್ಟಿಚಿಂಗಲ್ಲಿ ಮೂರು ಒಂದೇ ಕಡೆ ಬಂದು ಸ್ಟಿಚಿಂಗ್ ಆಗಬೇಕಲ್ವ, ಲಾಸ್ಟ್ ಸ್ಟಿಚಿಂಗ್ ಮಾಡುವಾಗ ಆ ಮೂರು ಅಳತೆ ಮಧ್ಯ ಪಾಯಿಂಟಾಗಿ ಬರಬೇಕು. ಅಲ್ಲಿ ಸ್ಟಿಚಿಂಗು ಮುಖ್ಯ ಆಗಿರುತ್ತೆ. ಅದು ಮೂರು ಒಂದೇ ಕಡೆ ಬರಬೇಕು ಅಂದರೆ ನಾವು ಬ್ಲೌಸು ಕೈ ತೋಳೆಲ್ಲ ಕರೆಕ್ಟಾಗಿ ಬರಬೇಕು. ಇದು ಕೈ ಸುತ್ತಳತೆ 8 ಇಂಚು ಬರಬೇಕು ಅಂದರೆ ಈ ರೀತಿ ನಾವು ಉದ್ದದಲ್ಲಿ ಒಂದು ಲೈನ್ ಹಾಕ್ಕೋಬೇಕು. ಲೈನ್ ಹಾಕ್ಕೊಂಡು 6.75 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಗೆ ನಾವು ಲೈನ್ ಹಾಕ್ಕೊಂಡು ಇಟ್ಕೋಬೇಕು. ಕೈ ತೋಳಿನ ಸುತ್ತಳತೆ 8 ಇಂಚು ಬರಬೇಕಲ್ವ, ಅದಕ್ಕೆ ಇದು 6.75. ಅದಕ್ಕೆ ಅಲ್ಲಿ ಮಧ್ಯೆ ಒಂದು ಪಾಯಿಂಟ್ ಹಾಕಿ ನಾವಲ್ಲಿ ಈಗ ನಮಗೇನು ಗೊತ್ತಾ, ಕೈ ತೋಳಿನ ಸುತ್ತಳತೆ ಗೊತ್ತಿದೆ, ಆದರೆ 8 ಇಂಚು ಬರಬೇಕಲ್ವ, ಕೈ ತೋಳಿನ ಸುತ್ತಳತೆ ಬರಬೇಕಲ್ವ. ಕೈ ಸುತ್ತಳತೆ 6.75, ತೋಳಿನ ಸುತ್ತಳತೆ 8.75 ಬರಬೇಕು ಅಂದರೆ ಉದ್ದದಲ್ಲಿ ಲೈನ್ ಹಾಕ್ಕೊಂಡು ಲೈನ್ ಹಾಕ್ಕೋಬೇಕು. ನಾನು ಹೇಳ್ತೀನಿ ನೋಡಿ, ಈಗ ಉದ್ದ ಹೀಗಾಯ್ತಲ್ವ, ಕರೆಕ್ಟಾಗಿ ನಮಗೆ 8 ಇಂಚು ಸಿಗಬೇಕಂದ್ರೆ ಈ ರೀತಿ ಲೈನ್ ಹಾಕ್ಕೋಬೇಕು. ಅದ್ರ ಮಧ್ಯೆ 4 ಇಂಚಿದೆ ನೋಡಿ, ಅಲ್ಲಿಂದ ಒಂದು ಅರ್ಧ ಇಂಚಿಗೆ ಹೊರಗಡೆ ತಗೊಂಡು ಒಂದು ಮಾರ್ಕ್ ಮಾಡಬೇಕು. ಮತ್ತು ಆ ಕಡೆ ಮೇಲ್ಗಡೆ ತುದಿ ಇದೆ, ಅಲ್ಲಿಂದ ಈ ಕಡೆಗೆ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಂದ ನಾವು ಆಕಾರವನ್ನು ಇಲ್ಲಿಗೆ ತಂದು ಕೊಡಬೇಕು. ಅಂದರೆ 6.75 ಇದೆ ನೋಡಿ, ಅಲ್ಲಿಗೆ ತಂದು ಕೊಡಬೇಕು. ಇದು ಹೊರಗಡೆ ಬಟ್ಟೆ, ಅದು ಯಾವುದಕ್ಕೂ ತಗೋಬಾರ್ದು. 6.75 ಇಂಚು ಅಂತ ಒಂದು ಮಾರ್ಕ್ ಮಾಡಿದ್ವಲ್ವ, ಅಲ್ಲಿಗೆ ಬಂದು ನಾವು ಆಕಾರ ಕೊಟ್ಟಾಗ ಕೈ ತೋಳು ರೆಡಿಯಾಗಿಬಿಡತ್ತೆ. ಅಲ್ಲಿಂದ 2 ಇಂಚು ನೋಡಿ, ಇಲ್ಲಿ ನಾನು ಡೌನ್ ಮಾಡಿದ್ನಲ್ವ, ಅಲ್ಲಿ ಮಧ್ಯ ಪಾಯಿಂಟ್ ಇಟ್ಟು ಅರ್ಧ ಇಂಚು ಹೊರಗೆ ತಕ್ಕೊಂಡು ಇಲ್ಲಿ 6.75 ಇಂಚು, ಇಲ್ಲಿಗೆ ಕರೆಕ್ಟಾಗಿ 8 ಇಂಚು ಅಂತ ಬರಬೇಕು. ಈ ರೀತಿ ಮಾಡಿದಾಗ ನಮಗೆ ಕೈಯಿನ ಸುತ್ತಳತೆಯೂ ಸಿಗತ್ತೆ, ಕೈಯಿನ ಸುತ್ತಳತೆ ಮತ್ತು ಕೈ ಅಗಲನೂ ಸಿಕ್ಕತ್ತೆ. ಕೈ ಬ್ಲೌಸಿಂದು ಕೈ ತೋಳಂದು ಅಗಲ, ಮೇಲ್ಗಡೆ ಕೈ ಶೋಲ್ಡರ್, ಕೈ ಮೇಲ್ಗಡೆಯಿಂದ ಸುತ್ತಳತೆ ಅದು ಕೂಡ 8 ಇಂಚು, ಎರಡು ಒಂದೇ ಸಿಕ್ಬಿಡತ್ತೆ, ರೆಡಿ ಆಗಿಬಿಡತ್ತೆ ನೋಡಿ. ಅದು ಸ್ವಲ್ಪ ನಿಮಗೇನಾದರೂ ಕಡಿಮೆ ಬಂತು, ಆಕಾರ ಮಾಡಿದ್ರಿ ಕಡಿಮೆ ಬಂತು ಅಂದಾಗ ಇನ್ನೂ ಸ್ವಲ್ಪ ಕೆಳಗಡೆ ನೀವು ತಕ್ಕೊಂಡು ಅಲ್ಲಿ ಮತ್ತೆ ಮಾರ್ಕ್ ಮಾಡಿ ಎಷ್ಟು ಸಿಗತ್ತೆ ನೋಡಿ, ನಮ್ಗೆ ಎಷ್ಟು ಬೇಕು ಅಷ್ಟನ್ನು ಸಿಗುವ ಹಾಗೆ ಮಾಡ್ಕೋಬೇಕು. ಈ ರೀತಿ ಬರಬೇಕು ನೋಡಿ ಬ್ಲೌಸು, ಕೈನ ಸುತ್ತಳತೆ ಎಲ್ಲ ಈ ರೀತಿ ಬ್ಲೌಸ್ ಆಕಾರ ಈ ರೀತಿ ಬರಬೇಕು. ತುಂಬಾ ಈಸಿ ಇದೆ ಗೊತ್ತಾ. ಇಲ್ಲಿ ಏನು ಗೊತ್ತಾ, ಮೈ ಸುತ್ತಳತೆ 9 ಇಂಚು, ಕೈ ಕೈ ಸುತ್ತಳತೆ 6.75 ಇಂಚು. ಕೈ ಶೋಲ್ಡರ್ ಅಂತೀವಲ್ವ, ಮೇಲ್ಗಡೆಯಿಂದ ಕೆಳಗಡೆ ಅದು ಆ ಕೈ ಸುತ್ತಳತೆ ಬ್ಲೌಸಂದು, ಆ ಸುತ್ತಳತೆಯೂ 8 ಇಂಚು. ಇದು ಮೂರು ಕರೆಕ್ಟಾಗಿ ಬಂತು ಅಂದರೆ ನಿಮ್ಮ ಬ್ಲೌಸ್ ಎಲ್ಲೂ ಏನೂ ತೊಂದರೆ ಆಗಲ್ಲ, ಆಯ್ತಲ್ವಾ? ಈಗ ನಾನು ಇದನ್ನು ಇನ್ನೊಂದು ಬೇಕಲ್ವ, ಒಂದು ರೆಡಿ ಆಯಿತು, ಇನ್ನೊಂದು ಕಟ್ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಇದೆ ಗೊತ್ತಾ, ತುಂಬಾ ಸಿಂಪಲ್ ಇದೆ. ಈಸಿಯಾಗಿ ನಾವು ಕಟ್ಟಿಂಗನ್ನು ಮಾಡ್ಬೋದು. ಎಲ್ಲವೂ ನಮಗೆ ಗೊತ್ತಿರಬೇಕು. ಮೇನ್ ಅಂದರೆ ಅಗಲ ಮತ್ತು ಉದ್ದ ಅಗಲ, ಕೈ ತೋಳಿನ ಸುತ್ತಳತೆ ಇವೆಲ್ಲ ಸರಿಯಾಗಿ, ಅಂದರೆ ಕೈ ತೋಳು ಅಂದರೆ ಭುಜದ ಸುತ್ತಳತೆ, ಕೈ ಅಗಲ ಇವೆಲ್ಲ ಕರೆಕ್ಟಾಗಿ ಬಂದರೆ ಕರೆಕ್ಟಾದ ಬ್ಲೌಸು ರೆಡಿಯಾಗತ್ತೆ. ಓಕೆನಾ? ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ಸಪ್ರೇಟಾದ ವಿಡಿಯೋ ಮಾಡಾಕ್ತೀನಿ, ಆಯಿತಾ? ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಹಾಗೆ ಸಪೋರ್ಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕಾ ಅಂತ ಕಮೆಂಟ್ ಮೂಲಕ ತಿಳಿಸಿ, ವಿಡಿಯೋ ಮಾಡಿ ಹಾಕ್ತೀನಿ, ಸಪೋರ್ಟ್ ಮಾಡಿ ಅಂತ ಇನ್ನೊಮ್ಮೆ ಕೇಳ್ಕೊತೀನಿ, ಓಕೆನಾ? ಎಲ್ಲದಕ್ಕೂ ಈ ರೀತಿ ಮಾರ್ಕ್ ಮಾಡಿ ಇಟ್ಕೊಂಡಾಗ ನಾವು ಸ್ಟಿಚಿಂಗನ್ನು ಬೇಗ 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 ಸ್ಟಿಚಿಂಗ್ ಮಾಡ್ಬೋದು. ತುಂಬಾ ಸಿಂಪಲಾಗಿದೆ. ಕಟ್ಟಿಂಗನ್ನು ನಾವು ಕರೆಕ್ಟಾಗಿ ನೆನ್ಪಿಟ್ಕೋಬೇಕು ಅಷ್ಟೇ. ಕೆಲವೊಂದು ಟಿಪ್ಸ್ ಇದೆಯಲ್ವಾ, ನೆನ್ಪಿಟ್ಕೊಂಡ್ರೆ ಆಯಿತು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.